ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಅತಿಥಿ ಉಪನ್ಯಾಸಕರಿಗೆ ಒಂದು ಒಳ್ಳೆಯ ಗುಡ್ ನ್ಯೂಸನ್ನು ಸರ್ಕಾರ ಕೊಡ್ತಾ ಇದೆ. ಹೌದು, 5 ಲಕ್ಷ ರೂಪಾಯಿ ಇಡುಗಂಟನ್ನು ಸರ್ಕಾರ ಇದೀಗ ಕೊಡೋದಕ್ಕೆ ತೀರ್ಮಾನ ಮಾಡಿದೆ. ಯಾರೆಲ್ಲ ಗೌರ್ಮೆಂಟ್ ಡಿಗ್ರಿ ಕಾಲೇಜುಗಳಲ್ಲಿ ಈ ಅತಿಥಿ ಉಪನ್ಯಾಸಕರಾಗಿ ಅಥವಾ ಗೆಸ್ಟ್ ಲೆಕ್ಚರ್ ಆಗಿ ಕಾರ್ಯನಿರ್ವಹಿಸಿದ್ರೋ ಅಥವಾ ಈ ಮುಂದೆ ಕಾರ್ಯನಿರ್ವಹಿಸಬೇಕು ಅಂತ ಅನ್ಕೊಳ್ತಾ ಇದ್ರೋ, ಸೊ 5 ಲಕ್ಷ ರೂಪಾಯಿಯ ಇಡುಗಂಟನ್ನು ಕೊಡೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ಏನಿದು 5 ಲಕ್ಷ ರೂಪಾಯಿ ಇಡುಗಂಟು, ಯಾರಿಗೆ ಇದು ಅನ್ವಯ ಆಗುತ್ತೆ, ಹೇಗೆ ಇದನ್ನು ಪಡ್ಕೊಳ್ಬೇಕು ಅನ್ನುವಂಥ ವಿವರಗಳನ್ನು ಖಂಡಿತವಾಗಿಯೂ ನೋಡ್ತಾ ಹೋಗೋಣ. ಸೊ ಆದ್ಮೇಲೆ ಇದು 60 ವರ್ಷ ಪೂರೈಸಿರುವಂಥವ್ರು, ಅಂದರೆ 60 ವರ್ಷ ಕಂಪ್ಲೀಟ್ ಮಾಡಿದಂಥವ್ರು ಅಥವಾ ಮರಣ ಹೊಂದಿದಂತಹ ಅತಿಥಿ ಉಪನ್ಯಾಸಕರಿಗೆ ಸದ್ಯಕ್ಕೆ 5 ಲಕ್ಷ ರೂಪಾಯಿ ಇಡುಗಂಟನ್ನು ಕೊಡ್ತಾ ಇದೆ. ಅಂದರೆ ನೀವು ಒಂದೇ ವರ್ಷ ಕೆಲಸ ಮಾಡಿರಿ ಅಥವಾ 2 ವರ್ಷನಾದರೂ ಮಾಡಿರಿ, ನಿಮಗೆ 60 ವರ್ಷ ದಾಟಿತ್ತು ಅಂದರೆ ನೀವು ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡಿ ನಿಮಗೆ 5 ಲಕ್ಷ ರೂಪಾಯಿ ಇಡುಗಂಟು ಸಿಗತ್ತೆ. ಅಥವಾ ಅತಿಥಿ ಉಪನ್ಯಾಸಕರು ಯಾರಾದರೂ ತೀರ್ಕೊಂಡು ಹೋಗಿದ್ರಂದ್ರೆ ಅವರ ಮನೆಯವರಿಗೆ ಆ 5 ಲಕ್ಷ ರೂಪಾಯಿನ ಕೊಡ್ತಾರೆ. ಸೊ ಪ್ರಸ್ತುತ ಕರ್ನಾಟಕದಲ್ಲಿ 430 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿದ್ದಾವೆ. ಸುಮಾರು 14,000 ಅತಿಥಿ ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದನ್ನ 2024 ಜನವರಿ 1ರಿಂದನೇ ಪೂರ್ವಾನ್ವಯ ಮಾಡಿಕೊಳ್ತಾ ಇದ್ದಾರೆ. ಆ ದಿನಾಂಕದ ನಂತರ ಯಾರೆಲ್ಲ ಜಾಯಿನ್ ಆಗಿದ್ದಾರೆ ಅಥವಾ ಕನಿಷ್ಠ 1 ವರ್ಷ ಆದರೂ ಸೇವೆ ಸಲ್ಲಿಸಿ ನಿವೃತ್ತ ಆಗಿರಬೇಕು, ಮಿನಿಮಮ್ 1 ಇಯರ್ ಸರ್ವಿಸ್ ಕೊಟ್ಟು ನೀವೇನಾದರೂ 60 ವರ್ಷ ದಾಟಿತ್ತು ರಿಟೈರ್ಮೆಂಟ್ ಆಗಿದ್ರು ಅಂತಂದ್ರೆ ಅವರಿಗೂ ಕೂಡ ಅನ್ವಯ ಆಗುತ್ತೆ. ಅಥವಾ ನೀವು ಮುಂದೆ ಜಾಯಿನ್ ಆಗಬೇಕು ಅಂತ ಅನ್ಕೊಳ್ತಾ ಇದ್ರಿ ಅಂದ್ರೆ 1 ವರ್ಷ 2 ವರ್ಷ ಮಾಡಿ ಕೈ ಬಿಟ್ಟು ನೆಕ್ಸ್ಟ್ 60 ವರ್ಷ ಆದ್ಮೇಲೆ ನೀವು ಎಡಗಂಟನ್ನು ತಗೊಳ್ಳೋದಕ್ಕೂ ಕೂಡ ನಿಮಗೆ ಅವಕಾಶ ಸಿಗ್ತಾ ಇದೆ. ಈ ಒಂದು ಯೋಜನೆ ಇದೆ, ಇದು ಇಂಪ್ಲಿಮೆಂಟ್ ಆದ ನಂತರ 5 ವರ್ಷಗಳಲ್ಲಿ ಕನಿಷ್ಠ 1 ವರ್ಷ ಸೇವೆ ಸಲ್ಲಿಸಿರಬೇಕು ಅಥವಾ 60 ವರ್ಷ ಪೂರ್ಣಗೊಳಿಸಿರುವಂಥವ್ರಿಗೆ ಇದು ಅನ್ವಯ ಆಗುತ್ತೆ. 5 ವರ್ಷದ ಒಳಗೆ ನೀವು 1 ವರ್ಷ ಸೇವೆ ಸಲ್ಲಿಸಿ 60 ಇಯರ್ಸ್ ಕಂಪ್ಲೀಟ್ ಆಗಿ ಅಂದರೆ ರಿಟೈರ್ಮೆಂಟ್ ಆಗಿದ್ರೆ ಈ ಒಂದು ಇಡುಗಂಟನ ನಿಮಗೆ ಅವರು ಕೊಡ್ತಾ ಇದ್ದಾರೆ. ಜೊತೆಗೆ ಯಾರೆಲ್ಲ ಈಗಾಗಲೇ ಅತಿಥಿ ಉಪನ್ಯಾಸಕರು ಮರಣ ಹೊಂದಿದ್ದಾರೆ, ಸೊ ಅವರ ಕುಟುಂಬಸ್ಥರಿಗೂ ಕೂಡ 5 ಲಕ್ಷ ರೂಪಾಯಿ ಇಡುಗಂಟನ ಕೊಡ್ತಾ ಇದ್ದಾರೆ. 5 ಇಯರ್ಸ್ ಇತ್ತೀಚೆಗೆ ಹೊಂದಿರಬೇಕಾಗುತ್ತೆ. ಜೊತೆಗೆ ಅಂಥವ್ರಿಗೂ ಕೂಡ ಈ ಒಂದು ಇಡುಗಂಟು ಯೋಜನೆ ಅನ್ವಯ ಆಗುತ್ತೆ. ಸೊ ಇನ್ನು ಮುಂದೆ ಯಾರೆಲ್ಲ ಜಾಯಿನ್ ಆಗ್ತಾರೆ ಅತಿಥಿ ಉಪನ್ಯಾಸಕರಿಗೆ, ಅವರಿಗೂ ಕೂಡ ಈ 5 ಲಕ್ಷ ರೂಪಾಯಿ ಇಡುಗಂಟು ಯೋಜನೆ ಉಪಯೋಗ ಆಗುತ್ತೆ. ಅಂದು 60 ವರ್ಷ ಪೂರ್ಣಗೊಳಿಸಿದ್ರೆ ಅದು 5 ಲಕ್ಷ ಬರುತ್ತೆ. ಅಥವಾ 1 ವರ್ಷ 2 ವರ್ಷ ನೀವು ಸರ್ವಿಸ್ ಮಾಡಿ ಯಾವುದೇ ಅಕಾಲಿಕ ಮರಣಕ್ಕೆ ತುತ್ತಾದರೂ ಕೂಡ ಈ 5 ಲಕ್ಷ ರೂಪಾಯಿ ಇಡುಗಂಟನ ಕೊಡೋದಕ್ಕೆ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಇದು ಒಂದು ರೀತಿ ಪೆನ್ಷನ್ ಫಂಡ್ ಇದ್ದಂಗೆ. ಸೊ ಇದನ್ನು ಸರ್ಕಾರ ಇವರಿಗೆ ಅತಿಥಿ ಉಪನ್ಯಾಸಕರಿಗೆ ಒಂದು ಅಡಿಷನಲ್ ಬೆನಿಫಿಟ್ ಆಗಿ ಕೊಡ್ತಾ ಇರುವಂಥದ್ದನ್ನು ನಾವು ಪ್ರಸ್ತುತ ಗಮನಿಸ್ತಾ ಇದ್ವಿ. ಸೊ ಇದು ಅತಿಥಿ ಉಪನ್ಯಾಸಕರಿಗೆ ಮಾತ್ರ ಸಂಬಂಧಪಡುತ್ತೆ, ಅತಿಥಿ ಶಿಕ್ಷಕರಿಗೆ ಇದು ಸಂಬಂಧಪಡೋದಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.